ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಊರಿನ ಗಣ್ಯರೇ, ಹಿರಿಯರೇ, ಶಾಲಾ ಶಿಕ್ಷಕರೇ, ವಿದ್ಯಾರ್ಥಿಗಳೇ, ವಿದ್ಯಾರ್ಥಿನಿಯರೇ, ಯುವ ಮುಖಂಡರೇ, ಪ್ರತಿ ವರ್ಷದಂತೆ ನಾವು ಈ ಗಣರಾಜ್ಯೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ಇದರಲ್ಲಿ ಸ್ವಾತಂತ್ರ್ಯ ದಿನಾಚರಣೆ ನಾವು ಆಗಸ್ಟ್ ಹದಿನೈದಕ್ಕೆ ಮಾಡ್ತೀವಿ, ಗಣರಾಜ್ಯೋತ್ಸವನ ಜನವರಿ ಇಪ್ಪತ್ತಾರಕ್ಕೆ ಮಾಡ್ತೀವಿ. ಗಣರಾಜ್ಯೋತ್ಸವ ಅಂತಂದ್ರೆ ಮೊದಲು ಏನಾಗ್ತಿತ್ತು, ಒಬ್ಬ ರಾಜ ಇರ್ತಿದ್ದ. ಆ ರಾಜ ವಯಸ್ಸಾದ್ಮೇಲೆ ಅವನ ಮಗ ರಾಜ್ಕುಮಾರ ಬಂದು ಅದು ಆಡಳಿತ ಮಾಡ್ತಿದ್ದ. ಅವನು ತೀರಿ ಹೋದ್ಮೇಲೆ ಮತ್ತೆ ಅವನ ಮಗ ಬರ್ತಿದ್ದ. ಇದು ರಾಜ ಪರಂಪರೆ ಇತ್ತು. ಅದೇನಾಯ್ತು ಅಂತಂದ್ರೆ ಪ್ರಜಾಪ್ರಭುತ್ವವಾಗಿ ಪರಿಣಾಮ ಮಾಡಿ ನಾವೆಲ್ಲ ನಮ್ಮಲ್ಲೇ ಇರುವವರ ಅಂತ ಒಬ್ಬನ್ನ ನಾವು ಆಯ್ಕೆ ಮಾಡಿ ನಮ್ಮಲ್ಲೇ ಒಬ್ಬರನ್ನ ಲೀಡರ್ ಮಾಡಬೇಕು. ನಿಮ್ಮ ಓಣಿಯಲ್ಲಿರುವಂತ, ನಿಮ್ಮ ವಾರ್ಡಲ್ಲಿರುವಂತ, ನಿಮ್ಮ ಗ್ರಾಮದಲ್ಲಿರುವಂತ ಒಬ್ಬ ನಾಯಕನ ನೀವೇ ಆರಿಸ್ಬೇಕು ಅಂತ ಅನ್ನುವಂತ ಒಂದು ಪರಿಜ್ಞಾನವನ್ನು ಇಟ್ಕೊಂಡು ನಮ್ಮಲ್ಲಿ ಗಣರಾಜ್ಯೋತ್ಸವ ಅಂತ ಅದನ್ನು ನಾವು ಪ್ರಜಾಪ್ರಭುತ್ವ ಅಂದ್ರೆ ನಾವೇ ನಮ್ಮವ್ರನ್ನ ಆರಿಸೋದು. ಅದೇ ತರನಾಗಿ ಈಗ ನಾವು ನಡೀತಾ ಇದೆ. ಸಾಕಷ್ಟು ಬದಲಾವಣೆ ಆಗಿದೆ. ಎಪ್ಪತ್ತೇಳು, ಎಪ್ಪತ್ತೆಂಟು, ಎಂಬತ್ತು ವರ್ಷ ಅದಕ್ಕೆ ಹಿಂದಿನ ನೋಡಿದ್ರೆ, ಆದ್ರೆ ನಾವು ಇನ್ನೂ ಬಹಳ ಬದಲಾವಣೆ ಆಗ್ಬೇಕಾಗಿದೆ. ಅದೇ ಆವಾಗಲೇ ಗುರು ಅಣ್ಣಾರು ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ನಾನು ಒಂದು ಹೇಳಕ್ ಬಯಸ್ತೀನಿ ಎಲ್ಲ ವಿದ್ಯಾರ್ಥಿಗಳಿಗೆ, ನೀವು ಒಳ್ಳೆ ಶಿಕ್ಷಣ ಪಡೀರಿ, ಮುಂದಕ್ಕೆ ಹೋಗ್ತೀರಿ, ಒಳ್ಳೆಯ ವ್ಯಕ್ತಿಗಳಾಗ್ತೀರಿ, ಒಳ್ಳೆಯ ಒಂದು ದೇಶಕ್ಕೆ ಒಂದು ಒಳ್ಳೆಯ ರಿಸೋರ್ಸ್ ಆಗ್ತೀರಿ, ಸಂಪನ್ಮೂಲ ಆಗ್ತೀರಿ ನೀವು. ಆದ್ರೆ ನಮ್ಮ ಈ ಹೈಸ್ಕೂಲ್ ಆಗಿರ್ಬೋದು, ಪ್ರೈಮರಿ ಸ್ಕೂಲ್ ಆಗಿರ್ಬೋದು, ಎರಡೂ ಶಾಲೆಗಳು ಈಗ ಒಂದು ಲೆಕ್ಕಕ್ಕ ಹೈಸ್ಕೂಲನ್ನ ನಮ್ಮ ಕರ್ನಾಟಕದಲ್ಲಿ ಒಂದು ಹೆಂಗ್ ನೆನೆಸ್ಕೊಳ್ಳುವಂತ, ಒಂದು ನೆನಪು ಮಾಡ್ಕೊಳ್ಳುವಂತ ಸ್ಥಾನಕ್ಕೆ ಬಂದೈತಿ. ಅದೇ ತರ ಪ್ರೈಮರಿ ಸ್ಕೂಲ್ ಆಗ್ಲಿ ಅಂತ ನಮ್ಮೆಲ್ಲರ ಹಾರೈಕೆ. ಅದೇ ತರ ನಾವು ಹೈಸ್ಕೂಲ್ ಮತ್ತು ಪ್ರೈಮರಿ ಸ್ಕೂಲ್ ಎರಡೂ ವಿದ್ಯಾರ್ಥಿಗಳಿಗೆ ಮತ್ತು ಶಿಕ್ಷಕರಿಗೆ ನಾನು ವಿನಂತಿ ಮಾಡ್ಕೊಳ್ಳೋದು, ನಾವೀಗ ಆಲ್ರೆಡಿ ಒಂದು ಕಿರೀಟ ಸೇರಿಸ್ಕೊಂಡ್ಬಿಟ್ಟಿದೀವಿ ಅಂತ ಯಾರು ಶಿಕ್ಷಕರಾಗಿರ್ಬೋದು, ವಿದ್ಯಾರ್ಥಿಗಳಾಗಿರ್ಬೋದು, ಊರಿನವರಾಗಿರ್ಬೋದು, ಮೈ ಮರಿಬಾರ್ದು. ಅದು ಹಂಗೆ ಬೆಳೀತಾ ಬೆಳೀತಾ ಹೋಗ್ಬೇಕು. ಯಾವುದೇ ಒಂದು ವ್ಯಕ್ತಿ ಒಂದು ಶಾಲೆ ಮ್ಯಾಲ್ ಹೋಗಿತ್ತೆ ಅಂದ್ರೆ ಅದನ್ನ ಕಾಯ್ಕೊಳ್ಳೋದು ಬಹಳ ಮುಖ್ಯ ಆಗತ್ತ. ಕೆಳಗಿದ್ರೆ ಏನಾಗಲ್ಲ, ಮ್ಯಾಲಿದ್ದಾಗ ಎಲ್ಲರ ದೃಷ್ಟಿ ಅಲ್ಲೇ ಇರುತ್ತ. ನನಗೆ ಬಹಳ ಜನ ಫೋನ್ ಮಾಡ್ತಿರ್ತಾರ, ನಿಮ್ ಊರಲ್ಲಿ ಒಂದು ಶಾಲೆ ಐತ್ರಿ ಬಹಳ ಚೆನ್ನಾಗಿದೆ ಅಂತ. ಅವ್ರು ಬಂದ್ ನೋಡ್ತಿರ್ತಾರಲ್ಲ, ಅವ್ರು ಬಂದಾಗ ನಮ್ಮ ಶಾಲೆ ಅದನ್ನ ಕಾಯ್ಕೋಬೇಕು, ಉಳಿಸ್ಕೊಳ್ಳೋದು ಬಹಳ ಮುಖ್ಯ ಇದೆ. ಅದಕ್ಕೆ ಎಲ್ಲರೂ ಅದಕ್ಕೆ ನೀವು ಸಹಕಾರ ಮಾಡಬೇಕು. ಆಮೇಲೆ ಒಂದೇನಂದ್ರೆ ಊರಿಂದು ನಮ್ಮ ಊರಲ್ಲಿ ಒಂದು ಕೊರತೆ ಏನಂದ್ರೆ ಒಂದ್ ಸ್ವಲ್ಪ ಸ್ವಚ್ಛತಾದ ಕೊರತೆ ಅಂತ ಕಾಣ್ತತೆ. ಅದು ಎಲ್ಲರದು ಈ ಪಂಚಾಯತಿಯವ್ರದ್ದು ಮತ್ತೆ ಅಧಿಕಾರಿಗಳದು ಪಂಚಾಯತಿ ಮೆಂಬರ್ಗಳದು ಅವ್ರದ್ದು ಯಾರ್ದು ಪಾತ್ರ ಇರೋದಿಲ್ಲ. ನಾವು ಮೊದಲು ಶುದ್ಧ ಆಗ್ಬೇಕು. ಎಷ್ಟೊತ್ತು ಮಾಡ್ತಾರೆ ಅವರು, ಪಂಚಾಯತಿಯವರಾಗಿರ್ಬೋದು, ನೌಕರರಾಗಿರ್ಬೋದು. ನಾವು ಸ್ವಲ್ಪ ತಿದ್ದುಕೊಂಡು ನಮ್ಮ ನಮ್ಮ ಮನೆಗಳನ್ನ ನಮ್ಮ ಸುತ್ತಮುತ್ತಲಿನ ಸ್ವಚ್ಛತೆಗೆ ನಾವು ಆದ್ಯತೆ ಕೊಟ್ರೆ ನಮ್ಮೂರು ಸ್ವಚ್ಛ ನಗರ ಆಗ್ತದಂತ ಹೇಳ್ತಾ ಇಲ್ಲಿ ಮಾತಾಡಕ್ಕೆ ಅವಕಾಶ ಕೊಟ್ಟಂತ ಎಲ್ರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಇನ್ನೊಂದ್ಸಾರಿ ಎಪ್ಪತ್ತೇಳನೇ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.